ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ನಟರಾಜ್ ಮಾತಾಡ್ತಾ ಇದ್ದೀನಿ. ತುಂಬ ಖುಷಿಯಾಗುತ್ತೆ. ಐಸಿರಿ ಸ್ಟೀಲ್ ಬ್ಯಾಂಕ್ ಅನ್ನುವಂಥದ್ದು ಚಿಕ್ಕಮಂಗ್ಳೂರಿನಲ್ಲಿ ಆಗ್ತಾ ಇದೆ. ಅದನ್ನು ಯಾರೆಲ್ಲ ಮಾಡ್ತಾ ಇದ್ದೀರೋ ಅದೆಲ್ಲರಿಗೂ ಶುಭವಾಗಲಿ. ತುಂಬ ಖುಷಿಯಾದ ವಿಚಾರ. ಏನಪ್ಪ ಅಂತ ಹೇಳಿದ್ರೆ, ನಾನೊಬ್ಬ ಕಡೂರಿನ ವ್ಯಕ್ತಿಯಾಗಿ, ಅದರಲ್ಲೂ ಚಿಕ್ಕಮಂಗ್ಳೂರಿಗೆ ಹತ್ರ ಸಕ್ಕರೆಪಟ್ಟಣ ನನ್ನೂರು, ಹೀಗಿದ್ದು ಇಂಥದ್ದೊಂದು ದೊಡ್ಡದಾದಂತಹ ಒಂದು ಬ್ಯಾಂಕ್ ನಮ್ಮ ಒಂದು ಜಾಗದಲ್ಲಿ ಆಗ್ತಾ ಇರುವಂಥದ್ದು ತುಂಬ ಖುಷಿಯಾದ ವಿಚಾರ. ಇಂತಹ ಒಂದು ಖುಷಿಯಾದ ವಿಚಾರಕ್ಕೆ ನಮ್ಮ ಗುರುಗಳಾದಂತಹ ಟಿ.ಎಸ್. ನಾಗಭರಣ ಅವರು ಬರ್ತಿರುವಂಥದ್ದು ಇನ್ನೂ ತುಂಬ ಖುಷಿಯಂತಹ ವಿಚಾರ. ಯಾಕೆ ಅಂತ ಹೇಳಿದ್ರೆ, ನಾವು ಕಡೂರಿಂದ ಬೆಂಗಳೂರಿಗೆ ಹೋಗ್ಬೇಕಾದ್ರೆ ನಮಗೆ ಏನು ಮಾಡಬೇಕು ಏನು ಕತೆ ಗೊತ್ತಾಗ್ದಲೇ ಇದ್ದಂತಹ ಸಂದರ್ಭದಲ್ಲಿ ಅವರ ಒಂದು ವಿಷಯಗಳನ್ನೆಲ್ಲ ಓದ್ಕೊಂಡು ನೋಡ್ಕೊಂಡು ಮಾಡಿಕೊಂಡು ಅಲ್ಲಿ ಹೋದಂತಹ ಸಂದರ್ಭದಲ್ಲಿ ಆಶ್ರಯವನ್ನು ಕೊಟ್ಟು ಕೆಲಸವನ್ನು ಕಲಿಸಿದಂಥವ್ರು ಭರಣ ಸರ್. ಅವರ ಜೊತೆ ಅಸಿಸ್ಟೆಂಟ್ ಆಗಿ ಒಂದು ಅಷ್ಟು ಕೆಲಸಗಳನ್ನು ಮಾಡುವಂತಹ ಒಂದು ಸೌಭಾಗ್ಯ ನಮಗೆ ಒದಗಿ ಬಂದಿತ್ತು. ಅದಲ್ದಲೆ ಈ ಒಂದು ಕೆಲಸದಿಂದನೇ ನಾವೆಲ್ಲ ಸಿನಿಮಾ ಮಾಡ್ಲಿಕ್ಕೆ ಸಾಧ್ಯ ಆಯಿತು ಅಂತಾನೂ ಕೂಡ ಹೇಳ್ಬೋದು. ಯಾಕಂತ ಹೇಳಿದ್ರೆ, ಸತ್ಯ ಭರಣ ಸರ್ ಜೊತೆ ಇದ್ದಾಗ ಸ್ಕ್ರಿಪ್ಟ್ ವರ್ಕಿಂದ ಹಿಡಿದು ಆಲ್ಮೋಸ್ಟ್ 4ರಿಂದ 5 ವರ್ಷಗಳ ಕಾಲ ಸರ್ ಜೊತೆನೇ ಕೆಲಸ ಮಾಡಿರುವಂಥದ್ದು. ನಾನೊಂದು ಆಲ್ಮೋಸ್ಟ್ ಒಂದು 6-7 ತಿಂಗಳು ಕೆಲಸ ಮಾಡಿದೆ. ಅವರು ಚಲನಚಿತ್ರ ಅಕಾಡೆಮಿ ಅಧ್ಯಕ್ಷರಾಗಿದ್ದರು. ಅಂತ ಸಂದರ್ಭದಲ್ಲಿ ತುಂಬ ಕೆಲಸಗಳನ್ನ ಮಾಡ್ತಾ ಇದ್ರು. ಸೀರಿಯಲಲ್ಲಿ ಬ್ಯುಸಿ ಆಗಿರ್ತಾ ಇದ್ರು, ಸಿನಿಮಾದಲ್ಲಿ ಬ್ಯುಸಿ ಆಗಿರ್ತಾ ಇದ್ರು, ಸ್ಕ್ರಿಪ್ಟ್ಗಳು ನಡೀತಾ ಇತ್ತು, ಕೆಳದಿ ಚೆನ್ನಮ್ಮ ನಡೀತಾ ಇತ್ತು. ಅದ್ರ ಜೊತೆಗೆ ಸಿನಿಮಾದ ಜವಾಬ್ದಾರಿ ವಹಿಸ್ಕೊಂಡು ಊರು ಊರುಗಳಲ್ಲೂ, ಅಂದ್ರೆ ಪ್ರತಿ ಜಿಲ್ಲೆಗಳಲ್ಲೂ ಸಿನಿಮಾದ ಬಗ್ಗೆ ಎಲ್ಲರೂ ಮಾತಾಡಬೇಕು, ಸಿನಿಮಾಗಳ ಬಗ್ಗೆ ಎಲ್ಲರೂ ನೋಡಬೇಕು ಅನ್ನುವಂತಹ ದೃಷ್ಟಿಯಿಂದ ಪ್ರತಿ ಜಿಲ್ಲೆಯಲ್ಲೂ ಕೂಡ ಒಂದೊಂದು ಕೇಂದ್ರ ಅಂತ ಮಾಡಿ ಅಲ್ಲಿಯ ಯುವಕರನ್ನೆಲ್ಲ ಗುಡ್ಡೆ ಹಾಕಿ ಮಾಡಿದಂತಹದ್ದು ತುಂಬ ದೊಡ್ಡ ವಿಷಯ. ನಮಗೆಲ್ಲ ತುಂಬ ಖುಷಿ ಪಡುವಂತಹ ವಿಚಾರ. ಕರ್ನಾಟಕದಲ್ಲಿ ಒಂದಷ್ಟು ಸಂಪ್ರದಾಯಗಳನ್ನು ಬ್ರೇಕ್ ಮಾಡಿ, ಅಂದರೆ ಬ್ರಿಡ್ಜ್ ಸಿನಿಮಾಸ್ಗಳನ್ನು ಮಾಡೋದಕ್ಕೆ ತುಂಬ ಅನುವು ಮಾಡಿಕೊಟ್ಟಂಥದ್ದು ಮತ್ತು ಮೊದಲ ಹೆಜ್ಜೆ ಭರಣ ಸರ್ ಅಂತಲೇ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ, ಈ ಕಡೆಗೆ ಒಂದು ಪ್ಯಾಟರ್ನ್ ಅಲ್ಲಿ ಕಮರ್ಷಿಯಲ್ ಅಂತ ಸಿನಿಮಾಗಳು ರನ್ ಆಗ್ತಾ ಇತ್ತು, ಇನ್ನೊಂದು ಪ್ಯಾಟರ್ನ್ ಒಳಗಡೆ ಆರ್ಟ್ ಪ್ಯಾಟರ್ನ್ ಅಂತ ರನ್ ಆಗ್ತಾ ಇತ್ತು. ಎರಡನ್ನೂ ಬ್ರಿಡ್ಜ್ ಮಾಡಿ ನಾಗಮಂಡಲ ಆಗಿರಬಹುದು, ಕಮರ್ಷಿಯಲಿ ಹಿಟ್ ಸಿನಿಮಾ, ಆಮೇಲೆ ಜನ್ಮದ ಜೋಡಿ ಕಮರ್ಷಿಯಲಿ ಹಿಟ್ ಸಿನಿಮಾ. ಆಮೇಲಿಂದ ಅವ್ರು ನನಗೆ ಫಸ್ಟ್ ಸಿನಿಮಾ ಇಷ್ಟ ಆಗಿದ್ದು ಅಂತ ಹೇಳಿದ್ರೆ ಅವ್ರ ಮೊದಲನೇ ಸಿನಿಮಾ ಗ್ರಹಣ, ಅದು ತುಂಬಾ ಅದ್ಭುತವಾದಂತಹ ಸಿನಿಮಾ. ಚಿನಾರಿ ಮುತ್ತ ಆಗಿರ್ಬೋದು. ಯಾಕಂತ ಹೇಳಿದ್ರೆ ಈ ಎರಡು ಪ್ಯಾಟರ್ನ್ ರನ್ ಆಗ್ತಾ ಇದ್ದಂತಹ ಒಂದು ಸಂದರ್ಭದಲ್ಲಿ ಭರಣ ಸರ್ ಈ ಎರಡನ್ನೂ ಬ್ರಿಡ್ಜ್ ಮಾಡಿ ಅದ್ಭುತವಾದಂತಹ ಕನ್ನಡದ ಸಿನಿಮಾಗಳನ್ನ ಕೊಟ್ಟಂಥವ್ರು. ಅದಲ್ಲದೆ ಸೀರಿಯಲ್ ಅಲ್ಲಿ ಮನೆ ಮಾತಾದಂತಹ ಅಂಥವ್ರು. ನೀವು ಬರ್ತಾ ಇರುವಂಥದ್ದು ತುಂಬಾ ಖುಷಿಯಾದ ವಿಚಾರ. ಚಿಕ್ಕಮಗಳೂರಿಗೆ ಈ ಬ್ಯಾಂಕ್ನ ವತಿಯಿಂದ ನಿಮ್ಮನ್ನ ಸನ್ಮಾನಿಸ್ತಿರುವಂಥದ್ದು ಇನ್ನೂ ತುಂಬಾ ಖುಷಿಯಾದ ವಿಚಾರ. ಬನ್ನಿ ಸರ್, welcome to Chikkamagaluru. ಸೇರ್ಕೋಣ, ಸಂಭ್ರಮಿಸೋಣ, ಖುಷಿ ಪಡೋಣ. ನಮಸ್ಕಾರ.